ಈಗ ನಾ ಏನು ಮಾಡಿದ್ದೇನೆ ಅಲ್ಲಿ ನಿಮ್ಮೆಲ್ಲರಿಗೂ ಒಂದನೇತೆ, ಎರಡನೇತೆ ಮತ್ತು ಮೂರನೇ ತರಗತಿ ಎಲ್ಲರಿಗೆ ನಿಮಗೆ ನಾ ಏನು ಮಾಡಿದ್ದೀನಪ್ಪ ಅಲ್ಲಿ ಒಂದಂಕಿಯ, ಎರಡಂಕಿಯ, ಮೂರಂಕಿಯ ಸಂಖ್ಯೆಗಳನ್ನು ನಾನು ನಿಮ್ಗೆ ಏನು ಮಾಡಿದ್ದೀನಿ ಅಲ್ಲಿ ನಿಮ್ಮ ಮುಂದಗಡೆ ಕೊಟ್ಟಿದ್ದೀನಿ. ಈಗ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಒಬ್ಬೊಬ್ಬರಾಗಿ ಎದ್ದು ನಿಂತು ನನಗೆ ಏನು ಮಾಡಬೇಕು, ಅಲ್ಲೇ ಕುಂತ ಏನು ಮಾಡಿರಿ ಅಂತಂದ್ರೆ ನನಗೆ ಅವುಗಳನ್ನು ನಿಮ್ಮ ಮುಂದೆ ಇರ್ತಕ್ಕಂಥ ಒಂದು ಸಂಖ್ಯೆಗಳನ್ನು ನನಗೆ ಓದಿ ತೋರಿಸ್ಬೇಕು.
ಒಂಬತ್ನೂರ ಹತ್ತು, ಮುನ್ನೂರ ನಲವತ್ನಾಲ್ಕು, ಎರಡು ನೂರ ಅರವತ್ನಾಲ್ಕು, ಐದುನೂರ ಎಪ್ಪತ್ತೊಂಬತ್ತು, ಒಂಬತ್ನೂರ ಎಪ್ಪತ್ತೆಂಟು, ಎರಡು ನೂರ ಅರವತ್ತೊಂಬತ್ತು, ನಾಲ್ಕುನೂರ ಮೂವತ್ತು, ಎರಡು ನೂರ ಐವತ್ತೆಂಟು, ಏಳ್ನೂರ ಎಪ್ಪತ್ತೆಂಟು, ಎಂಟುನೂರ ಎಂಬತ್ತೇಳು, ಒಂಬತ್ನೂರ ಐವತ್ತೆರಡು, ಒಂಬತ್ನೂರ ಎಂಬತ್ಮೂರು, ಐದುನೂರ ಮೂವತ್ತೆರಡು, ಒಂಬತ್ನೂರ ಎಂಬತ್ತೇಳು, ಒಂಬತ್ನೂರ ಎಂಬತ್ನಾಲ್ಕು, ಆರುನೂರ ಎಂಬತ್ತೇಳು, ಏಳ್ನೂರ ಎಂಬತ್ತೊಂದು, ಒಂಬತ್ನೂರ ಎಂಬತ್ತೈದು, ಮುನ್ನೂರ ಅರವತ್ತಾರು, ಮುನ್ನೂರ ಐವತ್ತ ಎಂಟು, ಮುನ್ನೂರ ಎಪ್ಪತ್ತು, ಐದುನೂರ ನಲವತ್ತೊಂಬತ್ತು, ಒಂದುನೂರ ಇಪ್ಪತ್ತು ಇಪ್ಪತ್ತೊಂಬತ್ತು, ನಾಲ್ಕುನೂರ ನಲವತ್ತಾರು, ಆರುನೂರ ಐವತ್ತೆರಡು, ಒಂಬತ್ನೂರ ಎಂಬತ್ತೊಂದು, ಐದುನೂರ ಐವತ್ತು, ಒಂಬತ್ನೂರ ತೊಂಬತ್ಮೂರು, ಏಳ್ನೂರ ಏಳ್ನೂರ ಅರವತ್ತೆಂಟು, ಎಂಟುನೂರ ಎಪ್ಪತ್ತೆಂಟು, ಎಂಟುನೂರ ಎಪ್ಪತ್ತೇಳು, ಐದುನೂರ ಎಪ್ಪತ್ತೆಂಟು, ಎಂಟುನೂರ ಐವತ್ತ ಐದು, ನೂರ ಎರಡು, ನೂರ ಐದು, ಏಳ್ನೂರ ಎಪ್ಪತ್ತೊಂಬತ್ತು, ನೂರ ನೂರ ಇಪ್ಪತ್ತ್ಮೂರು, ಎರಡು ನೂರ ಮೂವತ್ತೊಂದು, ಮುನ್ನೂರ ಮೂವತ್ತೆರಡು, ಎರಡು ನೂರ ಅರವತ್ತು, ಏಳ್ನೂರ ಇಪ್ಪತ್ತೈದು,
ಓದಿ ತೋರಿಸ್ ಹಾಂ.
ಎಂಟುನೂರ ನಲವತ್ತ್ನಾಲ್ಕು, ಆರುನೂರ ಮೂವತ್ತೈದು, ಒಂದುನೂರ ಅರವತ್ತೇಳು, ಎಂಟು ಏಳ್ನೂರ ಎಂಬತ್ತೈದು, ಐದುನೂರ ಎಂಬತ್ತೊಂದು, ಎಂಟುನೂರ ಒಂಬತ್ತು, ಐದುನೂರ ಎಂಬತ್ತು, ನಾಲ್ಕುನೂರ ನಲವತ್ತೇಳು, ಆರುನೂರ ಐವತ್ತು, ಒಂಬತ್ತುನೂರ ಎಂಬತ್ತಾರು.
ಹ್ಞೂ.
ಮುನ್ನೂರ ಎಪ್ಪತ್ತೊಂದು, ಎರಡು ನೂರ ಅರವತ್ನಾಲ್ಕು, ಐದುನೂರ ಎಪ್ಪತ್ತೆಂಟು, ಐದುನೂರ ನಲವತ್ತೆಂಟು, ಎರಡು ನೂರ ಅರವತ್ತೊಂಬತ್ತು, ಒಂದುನೂರ ಅರವತ್ತಾರು, ಒಂದುನೂರ ಐವತ್ತೆಂಟು, ಐದುನೂರ ಮೂವತ್ತ್ಮೂರು, ಎಂಟುನೂರ ಎಂಬತ್ತು, ಎಂಟುನೂರ ತೊಂಬತ್ತೊಂದು, ಏಳ್ನೂರ ಎಪ್ಪತ್ತೊಂಬತ್ತು, ಮೂರು ಮೂರುನೂರ ಎಪ್ಪತ್ತು, ಎಂಟುನೂರ ತೊಂಬತ್ತು, ಎರಡು ನೂರ ಅರವತ್ತೆಂಟು, ಏಳು ಎಂಟು, ಒಂಬತ್ನೂರ ಎಂಬತ್ತೆರಡು, ಒಂಬತ್ನೂರ ತೊಂಬತ್ಮೂರು, ನಾಲ್ಕುನೂರ ನಲವತ್ತಾರು.
ಒಂದುನೂರ ಐವತ್ತಾರು, ಒಂದುನೂರ ನಲ್ವತ್ತು, ಒಂಬತ್ತು ನೂರ ತೊಂಬತ್ತೊಂದು, ಏಳ್ನೂರ ಎಂ ಎಂಬತ್ತೇಳು, ಆರುನೂರ ಮೂವತ್ತು, ಮೂರುನೂರ ಎಪ್ಪತ್ನಾಲ್ಕು, ಒಂಬತ್ತು ನೂರ ತೊಂಬತ್ತೈದು, ನಾಲ್ಕುನೂರ ಇಪ್ಪತ್ತೇಳು, ಮೂರು ಮೂರುನೂರ ನಲ್ವತ್ತೈದು, ನಾಲ್ಕುನೂರ ಎಪ್ಪತ್ತೇಳು.
ಒಂಬತ್ನೂರ ತೊಂಬತ್ನಾಲ್ಕು, ಒಂದುನೂರ ಐವತ್ತೊಂಬತ್ತು, ನಾಲ್ಕುನೂರ ನಲವತ್ತೆಂಟು, ಎರಡು ನೂರ ಇಪ್ಪತ್ನಾಲ್ಕು, ಏಳ್ನೂರ ಎಪ್ಪತ್ನಾಲ್ಕು, ಐದುನೂರ ಇಪ್ಪತ್ತೈದು, ಏಳ್ನೂರ ಎಪ್ಪತ್ತಾರು, ಏಳ್ನೂರ ತೊಂಬತ್ತು, ಒಂಬತ್ನೂರ ಎಂಬತ್ತೆಂಟು, ಒಂದುನೂರ ಐವತ್ತೆಂಟು, ಆರುನೂರ ಐವ ನೂರು, ಆರುನೂರ ಐವತ್ತ್ಮೂರು, ಐ ಆರುನೂರ ಐವತ್ತು, ಐದುನೂರ ಎಪ್ಪತ್ತೆಂಟು,
ನಾಲ್ಕುನೂರ ಅರವತ್ತೆರಡು, ಐದುನೂರ ಅರವತ್ನಾಲ್ಕು, ಒಂದುನೂರ ನಲ್ವತ್ತೊಂದು, ಎರಡುನೂರ ನಲ್ವತ್ತ್ಮೂರು, ಐದುನೂರ ಐವತ್ತೊಂದು, ಒಂದುನೂರ ಐವತ್ತೇಳು, ಮುನ್ನೂರ ಐವತ್ತೊಂಬತ್ತು,
ಒಂಬತ್ನೂರ ಎಂಬತ್ತೈದು, ಏಳ್ನೂರ ಎಂಬತ್ತೊಂದು, ನಾಲ್ಕುನೂರ ಎಪ್ಪತ್ತೆಂಟು, ನಾಲ್ಕುನೂರ ಮೂವತ್ತು, ಒಂಬತ್ನೂರ ಎಂಬತ್ತೇಳು, ಐದುನೂರ ಮೂವತ್ತೆರಡು, ಆರುನೂರ
ಐದುನೂರ
ನಾಲ್ಕುನೂರ ಎಪ್ಪತ್ತೆಂಟು, ಆರುನೂರ ಎಂಬತ್ತು, ನಾಲ್ಕುನೂರ ಎಪ್ಪತ್ತಾರು, ಎಂಟುನೂರ ಎಂಬತ್ತ್ಮೂರು, ಏಳ್ನೂರ ಐವತ್ತ್ಮೂರು,
ಏಳ್ನೂರ ಎಪ್ಪತ್ತೊಂಬತ್ತು, ಮುನ್ನೂರ ಅರವತ್ತು, ಏಳ್ನೂರ ಇಪ್ಪತ್ತೆಂಟು, ಒಂಬತ್ನೂರ ಮೂವತ್ತ್ಮೂರು, ಒಂಬತ್ನೂರ ಮೂವತ್ತೆರಡು, ಇದನ್ನು ಎಂಟುನೂರ ಮೂವತ್ತೊಂದು, ಏಳ್ನೂರ ಇಪ್ಪತ್ತೊಂಬತ್ತು, ಎಂಟುನೂರ ಮೂವತ್ತು, ಎರಡು ನೂರು ಎರ ಒಂದುನೂರ ಎರಡು, ಐದುನೂರ ಅರವತ್ತೆರಡು,
ಒಂಬತ್ನೂರ ಅರವತ್ತೊಂಬತ್ತು, ಏಳ್ನೂರ ಅರವತ್ತೈದು, ಒಂದುನೂರ ಮೂರು, ಆರುನೂರ ಇಪ್ಪತ್ತಾರು, ಏಳ್ನೂರ ಅರವತ್ನಾಲ್ಕು, ಎಂಟುನೂರ ಅರವತ್ತೇಳು, ಐದುನೂರ
ನಾಲ್ಕುನೂರ ಅರವತ್ತೆರಡು, ಒಂಬತ್ನೂರ ನಲ್ವತ್ತು, ಮುನ್ನೂರ ಐವತ್ತೊಂಬತ್ತು, ಐದುನೂರ ಅರವತ್ನಾಲ್ಕು, ಒಂಬತ್ನೂರ ತೊಂಬತ್ತೈದು, ಐದುನೂರ ಅರವತ್ತೈದು, ಆರುನೂರ ಇಪ್ಪತ್ತೇಳು,
ಒಂದುನೂರ ಐವತ್ನಾಲ್ಕು, ಮುನ್ನೂರ ಅರವತ್ತೊಂಬತ್ತು, ಮುನ್ನೂರ ಹದಿನಾರು, ಎಂಟುನೂರ ಮೂವತ್ತೆಂಟು, ಮುನ್ನೂರ ಹದಿನೇಳು, ಮುನ್ನೂರ ಅರವತ್ತೆಂಟು, ಎರಡುನೂರ ಹದಿನಾಲ್ಕು, ಆರುನೂರ ಇಪ್ಪತ್ತೊಂದು, ಒಂದುನೂರ ಹನ್ನೆರಡು, ಒಂಬತ್ನೂರ ಹದಿನಾಲ್ಕು.
ಹ್ಞೂ.
ಐದುನೂರ ಎಪ್ಪತ್ತೊಂಬತ್ತು, ಒಂದುನೂರ ನಲವತ್ತೊಂದು, ಮೂರುನೂರ ನಲವತ್ನಾಲ್ಕು, ನಾಲ್ಕುನೂರ ಎಪ್ಪತ್ತೇಳು, ಎರಡುನೂರ ನಲವತ್ತ್ಮೂರು, ನಾಲ್ಕುನೂರ ಒಂದುನೂರ ನಲವತ್ತು, ಎರಡುನೂರ ನಲವತ್ತೆರಡು, ಆರುನೂರ ಎಂಬತ್ತೊಂದು, ಮೂರುನೂರ ನಲವತ್ತೈದು, ಏಳ್ನೂರ ಎಪ್ಪತ್ನಾಲ್ಕು.
ಹ್ಞೂ, ಸ್ಪೀಡ್ ಹೋಗ್ರಿ.
ನೂರ ಐದು, ಒಂದು.
ನೂರ ಮೂರು, ಒಂದುನೂರ ಇಪ್ಪತ್ತು.
ಹಾಂ, ಎರಡು ನೂರು ಐತಲ್ಲ, ಎರಡು ನೂರ ಇಪ್ಪತ್ತು.
ಎರಡು ನೂರ ಇಪ್ಪತ್ತು.
ಹ್ಞೂ.
ಮೂರ್ನೂರ ಮೂರ್ನೂರ ಎಪ್ಪತ್ತೈದು.
Very good, very good.
ಆರುನೂರ ಎಂಬತ್ತೆರಡು, ಏಳ್ನೂರ ಎರಡು ನೂರ ಎಪ್ಪತ್ತು.